ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಲ ಬಂದಿರುವ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಫಾಲ್ಗುಣ ಸಂಕಷ್ಟ ಚತುರ್ಥಿ ಅಥವಾ ಬಾಲಚಂದ್ರ ಸಂಕಷ್ಟ ಚತುರ್ಥಿ ಎಂದು ಕರಿತೀವಿ. 2025ರ ಬಾಲಚಂದ್ರ ಸಂಕಷ್ಟ ಚತುರ್ಥಿ ವ್ರತವನ್ನು ಮಾರ್ಚ್ 17ನೇ ತಾರೀಕು ಸೋಮವಾರ ಆಚರಣೆ ಮಾಡ್ತಾ ಇದ್ದೀವಿ. ಬಾಲಚಂದ್ರ ಸಂಕಷ್ಟ ಚತುರ್ಥಿ ಪೂಜೆಗೆ ಶುಭ ಮುಹೂರ್ತ, ಪೂಜೆ ವಿಧಿವಿಧಾನಗಳು ಮತ್ತು ಮಹತ್ವ ಮತ್ತು ಮಂತ್ರಗಳು ಹೀಗಿವೆ. ನಾವು ಸಂಕಷ್ಟಹರ ಚತುರ್ಥಿ ದಿನ ಉಪವಾಸವನ್ನು ಮಾಡಿದ್ರೆ ತುಂಬಾ ನಮಗೆ ಒಳ್ಳೆಯದು. ಇದು ಗಣೇಶನ ಆರಾಧನೆಗೆ ಸಮರ್ಪಿತವಾಗಿದೆ ಅಂತ ಹೇಳ್ತೀವಿ. ಸಂಕಷ್ಟ ಚತುರ್ಥಿಯು ಪ್ರತಿ ತಿಂಗಳು ಒಂದು ಕೃಷ್ಣ ಪಕ್ಷದಲ್ಲಿ, ಇನ್ನೊಂದು ಶುಕ್ಲ ಪಕ್ಷದಲ್ಲಿ ಬರುತ್ತೆ. ವಿನಾಯಕನ ಚತುರ್ಥಿಯು ಶುಕ್ಲ ಪಕ್ಷದ ಸಮಯದಲ್ಲಿ ಬರುತ್ತೆ ಮತ್ತು ಸಂಕಷ್ಟಹರ ಚತುರ್ಥಿಯು ಕೃಷ್ಣ ಪಕ್ಷದ ಸಮಯದಲ್ಲಿ ಬರುತ್ತೆ. ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿಗೂ ಕೂಡ ತನ್ನದೇ ಆದ ಒಂದು ಹೆಸರು ಮತ್ತು ಮಹತ್ವ ಇದೆ. ಈ ಸಲ ಬಂದಿರೋದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಂದು ಬರುವ ಸಂಕಷ್ಟ ಚತುರ್ಥಿಯನ್ನು ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಎಂದು ಹೇಳ್ತೀವಿ. 2025ರ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯು ಮಾರ್ಚ್ 17ನೇ ತಾರೀಕು ಸೋಮವಾರ ಆಚರಣೆ ಮಾಡ್ತಾ ಇದ್ದೀವಿ. ಸೋಮವಾರ ಬಂದಿರೋದ್ರಿಂದ ಶಿವನ ವಾರ, ಅದು ಅಲ್ಲದೆ ಸಂಕಷ್ಟಹರ ಚತುರ್ಥಿ ಕೂಡ ಇದೆ. ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯು ಪ್ರಪಂಚದಾದ್ಯಂತ ಲಕ್ಷಾಂತರ ಗಣೇಶನ ಭಕ್ತರು ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸುವ ಒಂದು ಮಹತ್ವವಾದ ಹಿಂದೂ ವ್ರತವಾಗಿದೆ. ಈ ದಿನ ನಾವು ಉಪವಾಸವಿದ್ದು ಪೂಜೆ ಮಾಡೋದ್ರಿಂದ ನಮ್ಮ ಕೆಲಸದಲ್ಲಿ ಏನೇನು ಅಡೆತಡೆಗಳಿರುತ್ತೋ ಅದೆಲ್ಲ ನಿವಾರಣೆ ಆಗುತ್ತೆ. ಈ ದಿನ ನಾವು ಗಣೇಶನನ್ನು ಪೂಜೆ ಮಾಡೋದ್ರಿಂದ ನಮಗೆ ಬುದ್ಧಿವಂತಿಕೆ, ಸಮೃದ್ಧಿ ಕೂಡ ಬರುತ್ತೆ. ಬಾಲಚಂದ್ರ ಅನ್ನೋ ಹೆಸರು ಗಣೇಶನನ್ನು ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರುವನಾಗಿ ಸೂಚಿಸುತ್ತೆ. ಇದು ಕಾಲ ಮತ್ತು ಶಾಶ್ವತೆಯ ಚಕ್ರವನ್ನು ಸಂಕೇತವಾಗಿದೆ. ಇನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯು ಮಾರ್ಚ್ 17ನೇ ತಾರೀಕು ಸಂಜೆ 7:33ಕ್ಕೆ ಪ್ರಾರಂಭವಾದರೆ ಮಾರ್ಚ್ 18ನೇ ತಾರೀಕು ರಾತ್ರಿ 10:09ಕ್ಕೆ ಕೊನೆಗೊಳ್ಳುತ್ತೆ. ಅಂದರೆ ನಾವು ಮಾರ್ಚ್ 17ನೇ ತಾರೀಕು ಸೋಮವಾರ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಬೇಕು. ಇನ್ನು ಚಂದ್ರೋದಯದ ಸಮಯ ಬಂದು ರಾತ್ರಿ 9:18ಕ್ಕೆ ಇರುತ್ತೆ. ಇನ್ನು ಪೂಜೆ ಬಗ್ಗೆ ಹೇಳಬೇಕಂದ್ರೆ ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಧರಿಸ್ಬೇಕು. ಪೂಜೆಗೆ ಮುಂಚೆ ಮನೆ ಮತ್ತು ದೇವರ ಕೋಣೆ ಏನಿರುತ್ತೆ ಅದನ್ನೆಲ್ಲ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿಟ್ಕೊಳ್ಳಿ. ಪವಿತ್ರವಾದ ಪೀಠದ ಮೇಲೆ ಗಣೇಶನ ವಿಗ್ರಹ ಅಥವಾ ಗಣೇಶನ ಫೋಟೋ ಆದರೂ ಸರಿ ಅದನ್ನು ಇಡಬೇಕು. ಶುದ್ಧವಾದ ತುಪ್ಪದ ದೀಪವನ್ನು ಹಚ್ಚಬೇಕು ಈ ದಿನ.
ನೀವು ಮಾಡುವಂಥ ಪೂಜಾ ಸ್ಥಳ ಏನಿರುತ್ತೆ ಅದು ಪರಿಮಳ ಭರಿತವಾಗಿರಬೇಕು. ಅಂದರೆ ಧೂಪ ದ್ರವ್ಯಗಳನ್ನು ಹಾಕಬೇಕು. ಗಣೇಶನಿಗೆ ಹಳದಿ ಬಣ್ಣದ ಹೂಗಳ ಮಾಲೆ, ಆಮೇಲೆ ಸಿಂಧೂರ ಮತ್ತು ಗರ್ಗೆ ಹುಲ್ಲು ಮತ್ತು ಶ್ರೀಗಂಧ ಇದನ್ನು ಅರ್ಪಿಸಬೇಕು. ನಾವೇನೇ ಮರೆತರೂ ಕೂಡ ಗರ್ಗೆ ಹುಲ್ಲಂತೂ ಮರಿಲೇಬಾರ್ದು. ಇನ್ ಕೇಸ್ ನಿಮಗೆ ಎಕ್ಕದ ಹೂವು ಅಥವಾ ಎಕ್ಕದ ಎಲೆ ಇದೆರಡೂ ಕೂಡ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದೇ. ನಿಮ್ಮ ಶಕ್ತಿ ಅನುಸಾರ ಗಣೇಶನಿಗೆ ನೈವೇದ್ಯಕ್ಕೆ ಮೋದಕ, ಲಡ್ಡು ಈ ಥರ ಏನಾದ್ರು ಸಿಹಿ ತಿಂಡಿಗಳನ್ನು ಅರ್ಪಿಸ್ಬೋದು. ಇಲ್ಲ ನಮಗೆ ಇದು ಏನು ಮಾಡೋದಕ್ಕೆ ಆಗಲ್ಲ ಅಂದರೆ ಕಡಲೆಕಾಳಿಂದನೂ ಕೂಡ ನೀವು ನೈವೇದ್ಯಕ್ಕೆ ಇಡ್ಬೋದು. ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ನೈವೇದ್ಯವನ್ನು ಇಡ್ಬೋದು. ನೀವು ಬೆಳಗ್ಗೆನೇ ಸಂಕಲ್ಪ ಮಾಡ್ಕೊಳ್ಳಿ, ನಾನಿವತ್ತು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡ್ತಾಯಿದ್ದೀನಿ ಉಪವಾಸವಿದ್ದು. ನಾನಿವತ್ತು ಉಪವಾಸ ಮಾಡ್ತಾ ಇರೋದು ಈ ಒಂದು ಸಂಕಲ್ಪ ನಂದು ನೆರವೇರಲಿ ಅಂತ ಅಂದ್ಬಿಟ್ಟು ಬೇಡ್ಕೊಳ್ಳಿ ಗಣೇಶನನ್ನು. ಹೇಗಿದ್ರೂ ಸಂಜೆನೇ ಅಲ್ವಾ ಪೂಜೆನ ಮಾಡ್ಕೋಬೇಕು. ಇದಿಷ್ಟು ಪೂಜೆಗೆ ಸಿದ್ಧತೆ ಮಾಡ್ಕೊಂಡಾದಮೇಲೆ ಸಂಜೆಗೆ ಪೂಜೆನ ಮಾಡ್ಕೋಬೋದು. ಆದರೆ ಸಂಜೆ ಪೂಜೆ ಮಾಡೋದ್ರಿಂದ ನಾವು 2 ಸಲ ಸ್ನಾನ ಮಾಡಬೇಕಾಗತ್ತೆ. ಅಂದರೆ ಬೆಳಗ್ಗೆ ಒಂದು ಸಲ ಮತ್ತು ಸಾಯಂಕಾಲ ಒಂದು ಸಲ, 2 ಸಲ ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಏಕೆಂದರೆ ಗಣೇಶನಿಗೆ ತುಂಬಾ ಮಡಿಯಿಂದ ಮಾಡಬೇಕು, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಇವಾಗ ತುಪ್ಪದ ದೀಪನ ಹಚ್ಕೊಳ್ಳಿ, ಆಮೇಲೆ ಸಂಕಲ್ಪ ಮಾಡ್ಕೊಳ್ಳಿ. ಗಣೇಶನ ಸ್ತೋತ್ರ, ಗಣೇಶನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಹಾಗೆ ಇದ್ಯಾವುದು ನಮಗೆ ಬರಲ್ಲ ಅಂದರೆ ಓಂ ಬಾಲಚಂದ್ರಾಯ ನಮಃ ಅಂತ 108 ಸಲ ಹೇಳ್ಕೊಳ್ಳಿ. 108 ಸಲ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳುವಾಗ ಬಿಡಿ ಹೂಗಳಿಂದಲೋ ಅಥವಾ ಎಕ್ಕದ ಹೂವಿಂದಲೋ ಅಥವಾ ಗರಿಕೆಯಿಂದಲೋ ಹೇಳ್ಕೊಬೋದು. ನಿಮಗೆ ಯಾವುದಾಗುತ್ತೋ ಅದರಲ್ಲಿ 108 ಸಲ ಹೇಳ್ಕೊಬೋದು. ದೀಪ ಹಚ್ಚಿದಾಯಿತು, ಸಂಕಲ್ಪ ಮಾಡ್ಕೊಂಡಿದ್ದಾಯಿತು, ಮತ್ತು ಗಣೇಶನ ಸ್ತೋತ್ರವನ್ನು ಹೇಳ್ಕೊಂಡಿದ್ದಾಯಿತು. ಇವಾಗ ಕೊನೆಯಲ್ಲಿ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ಉಪವಾಸ ಕಥೆಯನ್ನು ಓದಬೇಕು. ಕಥೆಯನ್ನು ಓದಿದ ಮೇಲೆ ಪೂಜೆಯ ಕೊನೆಯಲ್ಲಿ ಗಣೇಶನಿಗೆ ಆರತಿಯನ್ನು ಮಾಡಿ ಸಂತೋಷ ಮತ್ತು ಸಮೃದ್ಧಿ ಕೊಡಪ್ಪ ಅಂತ ಪ್ರಾರ್ಥಿಸ್ಕೊಳ್ಳಿ. ಆಮೇಲೆ ಗಣೇಶನಿಗೆ ನೈವೇದ್ಯವನ್ನು ತೋರಿಸಿ, ನಂತರ ತುಪ್ಪದ ಆರತಿನೂ ಕೂಡ ಮಾಡಿ. ಸಂಕಲ್ಪ ಮಾಡಿದಂತಹ ತೆಂಗಿನಕಾಯಿ ಏನಿಟ್ಟಿರ್ತಾರ ಆ ತೆಂಗಿನಕಾಯಿನೂ ಕೂಡ ಒಡೆದ್ಬಿಟ್ಟು ಗಣೇಶನ ಮುಂದೆ ಇಡಬೇಕು. ಇದಿಷ್ಟು ಆದಮೇಲೆ ನೀವು 21 ಬಸ್ಕಿನ ಹೊಡೀರಿ, ತುಂಬಾ ಒಳ್ಳೆಯದು. ಬಸ್ಕಿ ಹೊಡೆದ್ಮೇಲೆ ಒಂದು 3 ಪ್ರದಕ್ಷಿಣೆನ ಹಾಕಿ, ನೀವು ನಿಂತಿರುವ ಜಾಗದಲ್ಲೇ ಒಂದು 3 ಪ್ರದಕ್ಷಿಣೆನ ಹಾಕ್ಬಿಟ್ಟು ಒಂದು 5 ನಿಮಿಷ ಕುತ್ಕೊಂಡ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ದೇವರ ದರ್ಶನ ಮಾಡಿಕೊಂಡು ಅಲ್ಲಿ ಕೂಡ ಸಂಕಷ್ಟಹರ ಚತುರ್ಥಿಯ ಕಥೆಯನ್ನು ಕೇಳಿಬಿಟ್ಟು ಆಮೇಲೆ ತೀರ್ಥ ಪ್ರಸಾದವನ್ನು ತೊಗೊಂಡ್ಬಿಟ್ಟು ಮನೆಗೆ ಬರಬೇಕು. ಆಮೇಲೆ ಮನೆಗೆ ಬಂದಮೇಲೆ ಚಂದ್ರೋದಯದ ಸಮಯವನ್ನು ನೋಡ್ಕೊಂಬಿಟ್ಟು ನೀವು ಚಂದ್ರನಿಗೆ ಅರ್ಘ್ಯವನ್ನು ಬಿಡಬೇಕು.
ನಂತರ ಈ ದಿನ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂಥ ಆಹಾರ ಪದಾರ್ಥಗಳನ್ನು ತಗೋಬೇಕು. ಉಪ್ಪಿಟ್ಟು, ಅವಲಕ್ಕಿ ಈ ಥರದ್ದೇನಾದರೂ ತಗೊಳ್ಳಿ, ಆದರೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕದಂಗೆ. ಈ ದಿನ ಈ ಅಡುಗೆ ಏನು ಮಾಡಿರ್ತೀರಾ, ಇದು ನೀವು ಮತ್ತು ನಿಮ್ಮ ಪರಿವಾರದವರು ಇದನ್ನೇ ಸೇವಿಸಿದರೆ ನೀವು ಮಾಡಿದಂಥ ಪೂಜೆ ನಿಮ್ಮ ಪರಿವಾರಕ್ಕೂ ಸಮೇತ ಸಿಗುತ್ತೆ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದಂಗೆ ನೀವೇನು ಉಪ್ಪಿಟ್ಟು ಅಥವಾ ಅವಲಕ್ಕಿನೋ ಏನು ಮಾಡ್ಕೊಂಡಿರ್ತೀರ ಅದೇ ಆಹಾರನ ನೀವು ಮನೆ ಮಂದಿ ತಿಂದರೆ ತುಂಬಾ ಒಳ್ಳೆಯದು. ಈ ಥರ ವ್ರತಗಳನ್ನು ಮಾಡಬೇಕಾದ್ರೆ ತಟ್ಟೆಯಲ್ಲಿ ತಿನ್ನುವಂಥ ರೂಢಿನ ನೀವು ಅವಾಯ್ಡ್ ಮಾಡಿ. ಆದಷ್ಟು ಬಾಳೆ ಎಲೆ ಅಥವಾ ಮುದುಕದ ಎಲೆ, ಈ ಎರಡೂ ಎಲೆಯಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಕೊಂಬಿಟ್ಟು ನೀವು ಆ ಪ್ರಸಾದವನ್ನು ತಿನ್ನಿ. ಇನ್ನು ಪ್ಲಾಸ್ಟಿಕ್ ಎಲೆಗಳೆಲ್ಲ ಸಿಗುತ್ತೆ, ದಯವಿಟ್ಟು ಅದನ್ನೆಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ ಈ ಥರ ವ್ರತಗಳಲ್ಲಿ. ಆದಷ್ಟು ಇಂಥ ವ್ರತಗಳಲ್ಲಿ ಬಾಳೆ ಎಲೆ ಅಥವಾ ಮುದುಕದ ಎಲೆಯಲ್ಲಿ ತಿನ್ನುವಂಥ ಅಭ್ಯಾಸವನ್ನು ರೂಢಿ ಮಾಡ್ಕೊಳ್ಳಿ. ಹೇಗಿದ್ರೂ ನಿಮಗೆ ಗೊತ್ತಿರುತ್ತೆ ನಾನು ಈ ಥರ ಎಲ್ಲ ವ್ರತಗಳನ್ನು ಮಾಡ್ತೀನಿ ಅಂತ ಅಲ್ವಾ? ಅದಕ್ಕೋಸ್ಕರ ನೀವು ಮುಂಚೆನೇ ನೀವು ಅಂಗಡಿಗೆ ಹೋದಾಗ ಈ ಥರ ಮುದುಕದ ಎಲೆನ ತಂದು ಇಟ್ಕೊಳ್ಳಿ. ನಿಮಗೆ ಇಂಥ ವ್ರತಗಳಲ್ಲಿ ಮಾಡಬೇಕಾದಾಗ ತುಂಬಾ ಉಪಯೋಗಕ್ಕೆ ಬರುತ್ತೆ. ಇದಿಷ್ಟು ಆದಮೇಲೆ ಮಾರನೇ ದಿನ ನೀವು ತಲೆಗೆ ಸ್ನಾನ ಮಾಡ್ಕೊಂಬಿಟ್ಟು ಪೂಜೆಗೆ ಏನೇ ನೀವು ನಿನ್ನೆ ದಿನ ಪೂಜೆ ಮಾಡಿರ್ತೀರೋ ಅದನ್ನೆಲ್ಲ ವಿಸರ್ಜನೆ ಮಾಡ್ಬೋದು. ಇದಿಷ್ಟು ಕೂಡ ನಾಳೆ ಇರುವಂಥ ಸಂಕಷ್ಟಹರ ಚತುರ್ಥಿ ಅಂದರೆ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನಗಳು. ನೀವು ಕೂಡ ತಪ್ಪದೆ ಸೋಮವಾರ ಅಂದರೆ ಮಾರ್ಚ್ 17ನೇ ತಾರೀಕು ಸೋಮವಾರ ಶಿವನ ವಾರ, ಅದೇ ದಿನವೇ ಸಂಕಷ್ಟಹರ ಚತುರ್ಥಿ ಕೂಡ ಇದೆ. ತಪ್ಪದೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿ ನಿಮ್ಮ ಕೆಲಸದಲ್ಲಿ ಏನೇನು ಅಡೆತಡೆ ಆಗ್ತಾಯಿದೆ ಅದಕ್ಕೆಲ್ಲ ನಿವಾರಣೆ ಮಾಡ್ಕೊಳ್ಳಿ. ಇದಿಷ್ಟು ಕೂಡ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯ ಸರಳವಾದ ಪೂಜಾ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಗಂ ಗಣಪತಿಯೇ ನಮಃ.